ಬ್ಯಾಂಕ್ಗಳಲ್ಲಿ ಮ್ಯಾನೇಜರ್ಗಳು ರೈತರ ಹತ್ರ ಕನ್ನಡದಲ್ಲಿ ಮಾತಾಡಲ್ಲ, ಅದನ್ನು ಆದೇಶ ಮಾಡಬೇಕು ಅಂತ ಕೇಳ್ತೀನಿ. ಬ್ಯಾಂಕ್ಗಳಲ್ಲಿ ಮ್ಯಾನೇಜರ್ಗಳು ರೈತರ ಹತ್ರ ಕನ್ನಡದಲ್ಲಿ ಮಾತಾಡೋದಿಲ್ಲ ಸರ್. ಈಗ ಸ್ಪಂದಿಸಲ್ಲ.
ನೀನು ಕನ್ನಡದಲ್ಲೇ ಮಾತಾಡು,
ನಾವು ಕನ್ನಡದಲ್ಲಿ ಮಾತಾಡ್ತೀವಿ,
ಇಲ್ಲದ್ರೆ ರಾಜೀನಾಮೆ ಕೊಟ್ಬಿಟ್ಟು ಹೋಗಪ್ಪ ಕನ್ನಡ ಕಲಿದೇವ್ರೆ ಅಂತಂದು.
ಹೋರಾಟ ಮಾಡ್ತೀವಿ. ದಯವಿಟ್ಟು ಈ ಕಡೆಯಿಂದ ಒಂದು
ನೀನು ನಿನ್ನ ಜೊತೆ ವ್ಯವಹಾರ ಮಾಡಲ್ಲ ನಾನು, ನೀನು ಸಾಲ ತಗೊಳಕ್ ಹೋಗ್ತೀಯ ಅಲ್ವಾ?
ಹೌದೌದು
ಕನ್ನಡದಲ್ಲಿ ಮಾತಾಡು ಅಂತ ಹೇಳಬೇಕು,
ಹೇಳಿದೀವಿ, ಆದ್ರೂ ಸ್ಪಂದಿಸಲ್ಲ.
ಕಲಿಬೇಕು ಅವರು. ಕರ್ನಾಟಕದಲ್ಲಿ ಇರ್ತಕ್ಕಂಥ ಬ್ಯಾಂಕ್ಗಳಿರ್ಬೋದು, ಬೇರೆ ಸಂಸ್ಥೆಗಳಿರ್ಬೋದು, ಕನ್ನಡದಲ್ಲಿ ಈಗ ಇವರು ಇಳಂಗೋವನ್ ಇದ್ದಾರೆ. ತಮಿಳ್ನಾಡಿನಲ್ಲಿ ಕನ್ನಡ ಮಾತಾಡ್ಕೊಂಡು ಬದುಕಕ್ಕಾದಲ್ಲಿ ಹಾಗೆ ಇಲ್ಲೂ ಕೂಡ ಕನ್ನಡದ ಅನಿವಾರ್ಯತೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅಲ್ವಾ? ಅದು ಮಾಡದಿದ್ರೆ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದಕ್ಕೆ ಸಾರ್ಥಕ ಆಗ್ತದೆ. ಏಕೀಕರಣ ದಿನನೇ ಕನ್ನಡ ರಾಜ್ಯೋತ್ಸವ ಅಂತ ಮಾಡೋದು ನಾವು. ದೇವರಾಜ ಅರಸರವರು 1956 ನವೆಂಬರ್ 1ನೇ ತಾರೀಕು ಏಕೀಕರಣ ಆಯಿತು, ಕರ್ನಾಟಕ ಏಕೀಕರಣ ಆಯಿತು. ಕನ್ನಡ ಮಾತಾಡೋರೆಲ್ಲ ಒಂದು ಅಂಬ್ರೆಲ್ಲ ಕೆಳಗಡೆ ಬರಬೇಕು ಅಂತ ಆಯಿತು. ಇನ್ನೂ ಪೂರ್ಣ ಆಗಿಲ್ಲ. ಆ ದಿನನೇ ನಾವು ಆದರೂ ಕೂಡ 73 ನವೆಂಬರ್ 1ನೇ ತಾರೀಕಿನವರಿಗೆ ಮೈಸೂರು ರಾಜ್ಯ ಅಂತಲೇ ಇತ್ತು. ದೇವರಾಜ ಅರಸರವರು ಯಾರವರು ಏ ಏನ್ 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 ಮಾಡಿದ್ದಾಳೆ ಅವನು? ಏ ಕೂತ್ಕೊಳ್ಳಮ್ಮ, ಕೂತ್ಕೋ. ಎಲ್ಲ ಇರ್ತೇವರೆಲ್ಲ ಇರ್ತಾರೆ, ಏನ್ ಮಾಡಕ್ಕಾಗಲ್ಲ. ಏ ಹುಡುಗಿ ಹೋಗಿ ಅವಳೇನು ನೋಡ್ತಾ ಇದ್ದೆ. ನಾವೆಲ್ಲರೂ ಕೂಡ ಕನ್ನಡಿಗರಾಗೋಣ ಅಷ್ಟೇ ಅಲ್ವಾ? ಹಾಗಂತೇಳಿ ಇಂಗ್ಲೀಷ್ ಕಲಿಬಾರ್ದು, ಬೇರೆ ಭಾಷೆ ಕಲಿಬಾರ್ದು ಅಂತ ನಾನು ಹೇಳಕ್ ಹೋಗಲ್ಲ. ಬೇರೆ ಭಾಷೆನೂ ಕಲೀರಿ, ಕರ್ನಾಟಕದಲ್ಲಿ ಕನ್ನಡಿಗರಾಗಿ ಅಷ್ಟೇ. ಸೊ ರಾಜ್ಯೋತ್ಸವ ಆಚರಣೆ ಮಾಡಿದ್ದಾರೆ. 73ರವರೆಗೆ ಮೈಸೂರು ರಾಜ್ಯ ಅಂತಲೇ ಇತ್ತು. ದೇವರಾಜ ಅರಸರವರು 1973 ಅಲ್ಲ, 73, 1973 ನವೆಂಬರ್ 1ನೇ ತಾರೀಕು ಕರ್ನಾಟಕ ಅಂತ ನಾಮಕರಣ ಮಾಡಿದ್ರು ಅಲ್ವಾ?
ಇದು Asianet news network ಪ್ರಸ್ತುತಿ.